ಈ ವಿಡಿಯೋದಲ್ಲಿ ಒಂದು ಸೂಪರ್ ಇಂಪಾರ್ಟೆಂಟ್ ಟಾಪಿಕ್, ಇನ್ಸ್ಟಾಗ್ರಾಮ್ ವಿಡಿಯೋಗಳನ್ನು ನಿಮ್ಮ ಫೋನ್ ಗ್ಯಾಲರಿಗೆ ಯಾವ ರೀತಿ ಸೇವ್ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದುವರೆಗೂ ನೀವು ಸಾಕಷ್ಟು ವಿಡಿಯೋಗಳನ್ನು ನೋಡಿ ಪರ್ಮನೆಂಟ್ ಸೊಲ್ಯೂಷನ್ ಸಿಕ್ಕಿಲ್ಲ ಅಂತಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಇದೇ ನೀವು ನೋಡೋ ಕೊನೆ ವಿಡಿಯೋ ಆಗುತ್ತೆ. ನಮಸ್ಕಾರ, ಚಾನಲ್ನ ಇಪ್ಪತ್ತೆರಡನೇ ವಿಡಿಯೋಗೆ ನಿಮಗೆ ಸ್ವಾಗತ. ನೀವೇನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮರೀದೆ ಈಗಲೇ ಮಾಡ್ಕೊಳ್ಳಿ. ಮುಂದೆ ಬರೋ ಇದೇ ರೀತಿ ಬೆಸ್ಟ್ ಕಂಟೆಂಟ್ ವಿಡಿಯೋಗಳನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಯಾಕೆ ಕೆಲವೊಂದಿಷ್ಟು ವಿಡಿಯೋಗಳನ್ನು ನಾವು ಗ್ಯಾಲರಿಗೆ ಸೇವ್ ಮಾಡಬೇಕು, ಅದರ ಅಗತ್ಯತೆ ಏನು ಅಂತ ನೋಡಿದ್ರೆ, ನೀವು ವಿಡಿಯೋನ ಇನ್ಸ್ಟಾಗ್ರಾಮ್ ಸೇವ್ ಫೀಚರನ್ನು ಯೂಸ್ ಮಾಡಿ ಸೇವ್ ಮಾಡಿದ್ರೂ ಸಹ ಅದು ನಿಮಗೆ ಸಿಗೋದು ಆ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಇರೋವರೆಗೆ ಮಾತ್ರ. ಒಂದ್ ವೇಳೆ ಡಿಲೀಟ್ ಆಗಿಬಿಟ್ರೆ ಸ್ಪೆಷಲ್ ಫುಡ್ ರೆಸಿಪಿ ಇರ್ಬೋದು, study material, study related website ಅಥವಾ ಆ್ಯಪ್ಸ್ ಇರ್ಬೋದು, ವಿಡಿಯೋ ಏನೇ ಇರಲಿ ಅದು ನಿಮಗೆ ಅಗತ್ಯ ಇದೆ ಅಂತ ಅನ್ಸಿದ್ರೆ ನಾನು ತೋರಿಸೋ ಈ ವಿಧಾನದಲ್ಲಿ ನೀವು ನೀವು ನಿಮಗೆ ಬೇಕಾದ ವಿಡಿಯೋವನ್ನು ನಿಮ್ಮ ಫೋನ್ ಗ್ಯಾಲರಿಗೆ ನೇರವಾಗಿ ಡೌನ್ಲೋಡ್ ಮಾಡ್ಕೋಬಹುದು. ಒಂದೊಂದಾಗಿ ಈ ಸ್ಟೆಪ್ಪನ್ನು ಇದೇ ರೀತಿಯಾಗಿ ಫಾಲೋ ಮಾಡಿ. ಮೊದಲಿಗೆ ಬ್ರೌಸರ್ ಓಪನ್ ಮಾಡಿ ಅಡ್ರೆಸ್ ಬಾರಲ್ಲಿ ಲಿಂಕನ್ನು ಪೇಸ್ಟ್ ಮಾಡ್ತಾ ಇದ್ದೀನಿ. Don't worry, ಈ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಜಸ್ಟ್ ನೀವು ಅದರ ಮೇಲೆ ಕ್ಲಿಕ್ ಮಾಡಿದರೆ ನೀವು ಡೈರೆಕ್ಟಾಗಿ ಈ ಪೇಜ್ಗೆ ರೀಚ್ ಆಗ್ತೀರಾ. ಈಗ ಇಲ್ಲಿ ಮೇಲ್ಗಡೆ ರೈಟ್ ಸೈಡಲ್ಲಿರೋ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಕೆಳಗಡೆ ಬಂದರೆ ಆ್ಯಡ್ ಟು ಹೋಮ್ ಸ್ಕ್ರೀನ್ ಅಂತ ಆಯ್ಕೆ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ನೇಮ್ ಇನ್ಸ್ಟಾಗ್ರಾಮ್ ಡೌನ್ಲೋಡರ್ ಅಂತ ಇದೆ. ಓಕೆ, ಆ್ಯಡ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ಫೋನ್ ಹೋಮ್ ಸ್ಕ್ರೀನಲ್ಲಿ ಇನ್ಸ್ಟಾಗ್ರಾಮ್ ಡೌನ್ಲೋಡರ್ ಶಾರ್ಟ್ಕಟ್ ರೆಡಿ ಆಗಿದೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ಕ್ರಿಯೇಟ್ ಮಾಡೋದ್ರಿಂದ ನೀವು ಈ ಡೌನ್ಲೋಡ್ ಮಾಡೋ ವಿಧಾನವನ್ನು ಮುಂದೆ ಮರೆತರೂ ಸಹ ಮತ್ತೆ ಈ ರೀತಿ ವಿಡಿಯೋಗಳನ್ನು ನೋಡೋ ಅವಶ್ಯಕತೆ ನಿಮಗೆ ಬರದೇ ಇರಲಿ ಅಂತ. ಇದು ನಿಮಗೆ ಅಪ್ಲಿಕೇಶನ್ ತರಹ ಕೆಲಸ ಮಾಡುತ್ತೆ. ಹಾಗಾಗಿ ಇನ್ ಕೇಸ್ ನಿಮ್ಮ ಫೋನಲ್ಲಿ ಈ ರೀತಿ ಶಾರ್ಟ್ಕಟ್ ಕ್ರಿಯೇಟ್ ಆಗ್ತಾ ಇಲ್ಲ ಅಂದರೆ ಸೊಲ್ಯೂಷನ್ ಆಲ್ರೆಡಿ ಮಾಡಿರೋ ವಿಡಿಯೋದಲ್ಲಿದೆ. ಹೋಮ್ ಸ್ಕ್ರೀನ್ಗೆ ವೆಬ್ಸೈಟ್ ಶಾರ್ಟ್ಕಟ್ ಯಾವ ರೀತಿ ಆ್ಯಡ್ ಮಾಡೋದು ಅಂತ ಚಾನಲ್ ಪ್ಲೇಲಿಸ್ಟನ್ನು ಚೆಕ್ ಮಾಡಿ ನೀವು ಅದನ್ನು ನೋಡ್ಬೋದು. ಈಗ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ವಿಡಿಯೋ ಲಿಂಕನ್ನು ಕಾಪಿ ಮಾಡ್ಕೊಳ್ಳೋಣ. ಅದಕ್ಕಾಗಿ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತಾ ಇದ್ದೀನಿ. ಸಾರಿ, ಕಾಪಿರೈಟ್ ಪ್ರಾಬ್ಲಮ್ ಆಗಬಾರ್ದು ಅಂತ ವಿಡಿಯೋನ ಬ್ಲರ್ ಮಾಡಿದ್ದೀನಿ. ನಿಮಗೆ ಅಗತ್ಯ ಅಥವಾ ಸ್ಪೆಷಲ್ ಇನ್ಫಾರ್ಮೇಷನ್ ಇದೆ ಅಂತ ಅನಿಸೋ ವಿಡಿಯೋದ ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಈಗ ಇಲ್ಲಿ ಫಸ್ಟ್ ಟ್ಯಾಬ್ ಕಾಪಿ ಲಿಂಕ್ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ. ಲಿಂಕ್ ಕಾಪಿ ಆಯಿತು. ಈಗ ಮಿನಿಮೈಸ್ ಮಾಡಿಕೊಂಡು ಆಗಲೇ ಕ್ರಿಯೇಟ್ ಮಾಡಿದ ಶಾರ್ಟ್ಕಟ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡಿ. ಈಗ ಜಸ್ಟ್ ಕಾಪಿ ಮಾಡಿರೋ ಲಿಂಕನ್ನು ಈಗ ಇಲ್ಲಿ ಪೇಸ್ಟ್ ಮಾಡಿ. ನಂತರ ಡೌನ್ಲೋಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈಗ ಈ ರೀತಿ ಯಾವುದಾದ್ರೂ ಒಂದು ಪೇಜ್ ಬರುತ್ತೆ. ಇಲ್ಲಿ ಏನನ್ನು ಎಂಟ್ರಿ ಮಾಡದೆ ಜಸ್ಟ್ ನಿಮ್ಮ ಫೋನಲ್ಲಿರೋ ಬ್ಯಾಕ್ ಬಟನ್ ಅನ್ನು ಒಮ್ಮೆ ಪ್ರೆಸ್ ಮಾಡಿ. ಎಸ್, ಮೇನ್ ಇಂಟರ್ಫೇಸ್ಗೆ ಈಗ ಬಂದಿದೆ. ಈಗ ಡೌನ್ಲೋಡ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮಗೆ ಕಾಣಿಸುತ್ತೆ. ಜಸ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಷ್ಟು ಮಾಡಿದರೆ ನಿಮ್ಮ ಗ್ಯಾಲರಿಗೆ ನಿಮಗೆ ಅಗತ್ಯ ಇರೋ ವಿಡಿಯೋ ಡೌನ್ಲೋಡ್ ಆಗಿ ಸೇವ್ ಆಗುತ್ತೆ. ಅಗೇನ್ ಪ್ರತಿ ವಿಡಿಯೋದಲ್ಲಿ ಕೇಳೋ ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.